ಚನ್ನಗಿರಿ ತಾಲೂಕಿನ ಪಾಂಡೋಮಟ್ಟಿ ಗ್ರಾಮದಲ್ಲಿ ಶುಕ್ರವಾರ ಕನ್ನೇರಿ ಮಠದ ಕಾಡ ಸಿದ್ದೇಶ್ವರ ಸ್ವಾಮೀಜಿಯನ್ನ ಬಂಧಿಸಬೇಕು ಎಂದು ಆಗ್ರಹಿಸಿ ಭಾರೀ ಪ್ರತಿಭಟನೆಯನ್ನ ನಡೆಸಲಾಯಿತು. ಈ ಪ್ರತಿಭಟನೆಗೆ ಪಾಂಡೋಮಟ್ಟಿ ವಿರಕ್ತ ಮಠದ ಗುರುಬಸವ ಸ್ವಾಮೀಜಿ ನೇತೃತ್ವ ವಹಿಸಿದ್ದರು. ಅವರು ಮಾತನಾಡಿ, ನಮ್ಮ ರಾಜ್ಯದ ಲಿಂಗಾಯತ ಮಠಾಧೀಶರು ಹಾಗೂ ಬಸವ ಭಕ್ತರ ಬಗ್ಗೆ ಕಾಡಸಿದ್ದೇಶ್ವರ ಸ್ವಾಮೀಜಿ ನೀಡಿರುವ ಅವಹೇಳನಕಾರಿ ಹೇಳಿಕೆ ಅಸಹ್ಯಕರ ಮತ್ತು ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತಾಗಿದೆ. ಇನ್ನು ಬಸವಣ್ಣನವರನ್ನ ಇಡೀ ಜಗತ್ತು ವಿಶ್ವಗುರು ಎಂದು ಆರಾಧಿಸುತ್ತಿದೆ. ಇಂತಹ ಬಸವ ಭಕ್ತರ ಬಗ್ಗೆ ಅವಮಾನಕಾರಿ ಹೇಳಿಕೆ ನೀಡಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ರಾಜ್ಯಾದ್ಯಂತ ಈ ಹೇಳಿಕೆಯ ವಿರುದ್ಧ ಭಾರೀ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದ್ದು, ಈಗಾಗಲೇ ವಿಜಯಪುರ ಸೇರಿದಂತೆ ಅನೇಕ ಜಿಲ್ಲೆಗಳಲ್ಲಿ ಕಾಡಸಿದ್ದೇಶ್ವರ ಸ್ವಾಮೀಜಿಯ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ. ಪಾಂಡೋಮಟ್ಟಿ ಗ್ರಾಮದಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ಬಸವ ಕಾಳಗ, ಜಾಗತಿಕ ಲಿಂಗಾಯತ ಮಹಾಸಭಾ ತಾಲೂಕು ಘಟಕ ಮತ್ತು ಬಸವ ಪರ ಸಂಘಟನೆಗಳ ಸದಸ್ಯರು ಭಾಗವಹಿಸಿದ್ದರು. ಇನ್ನು ಪ್ರತಿಭಟನಾಕಾರರು ಬಸವ ಪ್ರತಿಮೆಯ ಮುಂದೆ ಸೆರ್ಜಿ ಘೋಷಣೆ ಕೂಗಿ ರಾಜ್ಯ ಹೆದ್ದಾರಿಯಲ್ಲಿ ಸುಮಾರು ಹದಿನೈದು ನಿಮಿಷಗಳ ಕಾಲ ರಸ್ತೆ ತಡೆ ನಡೆಸಿದರು. ಇನ್ನು ಈ ಸಂದರ್ಭದಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷ ಎಂ ರಾಜಪ್ಪ, ಕಾರ್ಯದರ್ಶಿ ಕೆಜಿ ಶಿವಮೂರ್ತಿ, ಬಸವ ಬಳಗದ ಕಾರ್ಯದರ್ಶಿ ಚಂದ್ರಪ್ಪ ಎಂಯು, ಚನ್ನಬಸಪ್ಪ ಮತ್ತು ಟಿವಿ ಚಂದ್ರಪ್ಪ, ಮೌನೇಶ್ ಹಾಗೂ ಶರಣಪ್ಪ ಉಪಸ್ಥಿತರಿದ್ದರು. Bureau news, N K S T V, Davanagere.
ಅವರ ವಿರುದ್ಧವಾಗಿ ಸಾಕಷ್ಟು ಎಲ್ಲ ಕಡೆನೂ ಪ್ರತಿಭಟನೆ ಬಹಳ ಜೋರಾಗಿ ನಡೀತಾ ಇದೆ. ಕೆಲವು ಕಡೆ ಅವರನ್ನ ನಮ್ಮ ಜಿಲ್ಲೆ ಒಳಗಡೆ ಬಿಡ್ಕೋಬಾರ್ದು ಅನ್ನುವಂತ ನಿರ್ಣಯಕ್ಕೆ ಬಂದು ಅವರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಕಪ್ಪು ಬಾವುಟವನ್ನು ಹಾರಿಸುವುದರ ಮೂಲಕ ಅವರನ್ನ ಒಳಗಡೆ ಬಿಡ್ಕೊಂಡ ಬಿಡ್ಕೊಂಡಲೇ ಇರುವಂತಹ ವಾತಾವರಣ ಕೂಡ ನಿರ್ಮಾಣ ಆಗಿದೆ. ಇದರ ಮಧ್ಯದಲ್ಲಿ ಬಿಜಾಪುರದ ಜಿಲ್ಲಾಧಿಕಾರಿಗಳು ಕನೇರಿ ಸ್ವಾಮಿಗಳವರನ್ನ ಡಿಸೆಂಬರ್ ಆರನೇ ತಾರೀಕು ಹದಿನಾರನೇ ತಾರೀಕಿನ ತನಕ ಬಿಜಾಪುರ ಜಿಲ್ಲೆಯ ಸುತ್ತ ಎಲ್ಲೂ ಕೂಡ ಬರಬಾರದು ಅನ್ನುವಂಥ ಆದೇಶವನ್ನು ಈಗಾಗಲೇ ಹೊರಡಿಸಿದ್ದಾರೆ. ಇದರ ಜೊತೆಯಲ್ಲಿ ನಿನ್ನೆ ದಿವಸ ಹೈಕೋರ್ಟ್ ಕೂಡ ಆ ಶಬ್ದಗಳನ್ನ ಬಳಸಿರೋದನ್ನ ನೋಡಿ ಹೈಕೋರ್ಟ್ ಸಮೇತವಾಗಿ ಛೀಮಾರಿ ಹಾಕಿದೆ ಸ್ವಾಮೀಜಿಯವರಿಗೆ. ಇವೆಲ್ಲವನ್ನ ನೋಡಿರ್ತಕ್ಕಂಥ ನಾವೆಲ್ಲರೂ ಕೂಡ ವಾಸ್ತವವಾಗಿ ಧರ್ಮ ಅಭಿಮಾನಿಗಳಾಗಿರೋದ್ರಿಂದ ಇಲ್ಲಿ ಯಾವುದೇ ರೀತಿಯಾದಂಥ ಪಕ್ಷ ಪಾರ್ಟಿ ಈ ಭೇದವನ್ನು ನೋಡಿದರೆ ಎಲ್ಲರನ್ನು ಒಗ್ಗೂಡಿಸಿ ನಮ್ಮ ಬಸವ ಬಳಗ ಮತ್ತು ಜಾಗತಿಕ ಲಿಂಗಾಯತ ಮಹಾಘಟಕ ಗ್ರಾಮಸ್ಥರು ಸೇರಿಕೊಂಡು ಈ ಒಂದು ಪ್ರತಿಭಟನೆಯನ್ನ ನಮ್ಮೂರಿನಲ್ಲೂ ಮಾಡಬೇಕು ಅನ್ನುವಂತ ನಿಲುವನ್ನ ನಿರ್ಣಯವನ್ನ ಮಾಡಿದಾಗ ಬಹುತೇಕ ಎಲ್ಲರೂ ಕೂಡ ಸ್ಪಂದಿಸಿ ಈ ಒಂದು ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ತುಂಬಾ ಮೆಚ್ಚಬೇಕಾದಂತ ವಿಚಾರವೇ. ನೋಡಿ, ಒಂದು ಸಂದರ್ಭವನ್ನು ನಾವೆಲ್ಲರೂ ಕೂಡ ಗಮನಿಸಬೇಕು. ಎಲ್ಲ ಚಿತ್ರ ಚಿತ್ರವಾಗಿರ್ತಕ್ಕಂಥ ಸಮಾಜದಲ್ಲಿ ಪಂಗಡಗಳನ್ನು ಒಗ್ಗೂಡಿಸಿಕೊಂಡು ಇಡೀ ರಾಜ್ಯದಾದ್ಯಂತ ಒಂದು ತಿಂಗಳ ಕಾಲ ಎಲ್ಲರನ್ನ ಒಂದೇ ಅಂತಕ್ಕಂಥ ಭಾವನೆಯಿಂದ ಹೋರಾಟ ಮಾಡಿ, ಅಭಿಯಾನ ಪಾದಯಾತ್ರೆ ಮಾಡಿ ಇಡೀ ಸಂಘಟನೆಯನ್ನು ಮಾಡಿರ್ತಕ್ಕಂಥ ಒಂದು ಒಕ್ಕೂಟಕ್ಕೆ ಆ ಮಾತುಗಳನ್ನ ಹಾಡುವುದರ ಮೂಲಕ ಇಡೀ ಸಮಾಜಕ್ಕೆ, ಇಡೀ ಇಡೀ ಧರ್ಮಕ್ಕೇನೆ ಒಂದು ರೀತಿಯಾಗಿರ್ತಕ್ಕಂಥ ಅವಹೇಳನ ಮಾಡಿದಂಗೆ. ಹೀಗಾಗಿ ಯಾವುದೇ ಮಾತುಗಳನ್ನ ಆಡುವಂತಹ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಮಾತನಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಮತ್ತು ಕರ್ತವ್ಯ. ಅವರ ಬಳಸಿರ್ತಕ್ಕಂಥ ಶಬ್ದಗಳನ್ನ ನಾವು ಮತ್ತೆ ಬಳಸಿದ್ರೆ ಬಹುತೇಕ ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಆಗೋದಿಲ್ಲ. ಹಾಗಾಗಿ ಆ ತುಚ್ಛವಾಗಿರ್ತಕ್ಕಂಥ ಶಬ್ದಗಳನ್ನ ಬಳಸಿರುವಂತ ಕನೇರಿ ಸ್ವಾಮಿಗಳವರನ್ನ ಈಗೇನು ಬಿಜಾಪುರ ಜಿಲ್ಲೆಯಲ್ಲಿ ನಿಷೇಧವನ್ನ ಮಾಡಿದ್ದಾರೆ, ಅವರು ಬಹುತೇಕ ಮಹಾರಾಷ್ಟ್ರದ ಅವರ ಮಹಾರಾಷ್ಟ್ರದವರ ಆದ್ರಿಂದ ಕರ್ನಾಟಕದಾದ್ಯಂತ ಅವರೆಲ್ಲೂ ಕೂಡ ಬರಬಾರದು ಅಂತಕ್ಕಂಥ ಆದೇಶವನ್ನ ಮಾಡಬೇಕು ಅನ್ನೋದು ಸರ್ಕಾರಕ್ಕೆ ನಮ್ಮೆಲ್ಲರ ಒತ್ತಾಯ. ಬರೀ ಒಂದು ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ತುಂಬ ಅವರೆಲ್ಲೂ ಕೂಡ ಓಡಾಡಬಾರ್ದು. ಆ ರೀತಿಯಾಗಿರ್ತಕ್ಕಂಥ ಒಂದು ಆದೇಶವನ್ನ ಸರ್ಕಾರ ಆಗಲಿ, ಆಡಳಿತ ಮಾಡ್ತಕ್ಕಂಥ ಅಧಿಕಾರಿ ವರ್ಗದವರೇ ಆಗಲಿ ಇದನ್ನು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡುವುದರ ಮೂಲಕ ಈಗೇನು ನಮ್ಮ ಜನ ಇಷ್ಟೊಂದು ಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ, ಭಾಗವಹಿಸಿದ್ದಾರೆ, ಅವರೆಲ್ಲರ ಶ್ರಮ ಯಾವಾಗ ಸಾರ್ಥಕ ಆಗುತ್ತೆ ಅಂತಂದ್ರೆ ಈ ರೀತಿಯಾಗಿರ್ತಕ್ಕಂಥ ಆದೇಶವನ್ನ ಏನಾದರೂ ಮಾಡಿದ್ರೆ ಖಂಡಿತವಾಗಿ ಸಾರ್ಥಕವಾಗುತ್ತೆ. ಜೊತೆಗೆ ಈಗಾಗಲೇ ಒಂದು ಸಂತಸದ ವಿಷಯ ಅಂತಂದ್ರೆ, ಈಗೇನು ಅವ್ರು ಮಾಡಿದಾರಲ್ಲ, ಮಾತನಾಡಿದಾರಲ್ಲ, ಆ ಮಾತನಾಡಿರೋದಕ್ಕೆ ಮೊದಲನೇ ಜಯ ಸಿಕ್ಕಿರೋದೇನು ಅಂತಂದ್ರೆ ಬಿಜಾಪುರ ಜಿಲ್ಲೆಯಲ್ಲಿ ಅವ್ರು ಯಾರು ಅವರು ಓಡಾಡಬಾರ್ದು ಅಂತಕ್ಕಂಥ ಆದೇಶವನ್ನ ಮಾಡಿದಾರಲ್ಲ, ಇದು ಮೊದಲನೇ ಜಯ ಅನ್ನೋದನ್ನ ನಾವು ತಿಳ್ಕೋಬೇಕು. ಎರಡನೇ ಜಯ ಯಾವುದು ಅಂತಂದ್ರೆ, ನಿನ್ನೆ ದಿವಸ ಹೈಕೋರ್ಟ್ ನಲ್ಲಿ ಏನು ಹೈ ಛೀಮಾರಿ ಹಾಕಿದ್ದಾರೆ, ಆ ಛೀಮಾರಿ ಹಾಕಿರೋದು ಎರಡನೇ ಜಯ ಅನ್ನೋದನ್ನ ನಾವು ತಿಳ್ಕೋಬೇಕು. ಹೀಗಾಗಿ ಮುಂದೆ ಎಲ್ಲರೂ ಸೇರ್ಕೊಂಡು ಇದನ್ನ ಹೋರಾಟ ಮಾಡುವಂತ ಸಂದರ್ಭ ಬಂತು ಅಂತಂದ್ರೆ ಉಗ್ರವಾಗಿ ಹೋರಾಟ ಮಾಡುವಂತ ಅವಕಾಶವನ್ನು ನಾವು ಬಳಸಿಕೊಂಡು ಅದನ್ನು ಕೂಡ ಪ್ರಯತ್ನ ಮಾಡಬೇಕು. ಅಷ್ಟರೊಳಗೆ ಬೇರೆ ರೀತಿಯಾಗಿ ಕಾನೂನಾತ್ಮಕವಾಗಿ ಈಗಾಗಲೇ ಆ, ಏಳು ಎಫ್ I R ಆಗಿ ಅವ್ರಿಗೆ ಈಗಾಗಲೇ ಕೇಸ್ ಆಗಿದ್ದಾವೆ, ಏಳು ಆಗಿದ್ದಾವೆ ಅವ್ರ ಮೇಲೆ. ಬಹುತೇಕ ನಾವು ಹೇಳಿದ್ವಿ ನಮ್ಮ ರಾಜಪ್ಪರಿಗೆ ರಾಜಪ್ಪರಿಗೆ ಹೇಳಿದ್ವಿ, ಶನಿವಾರ ದಿವಸ ಹೇಳಿದ್ವಿ, ಮೊದಲೇ ಮಾಡ್ರಿ, ಇಡೀ ರಾಜ್ಯ ತುಂಬಾ ನಮ್ಮ ತಾಲೂಕು ಮತ್ತೆ ನಿಮ್ಮ ಹೆಸರು ಚ- ಚಲಾವಣೆ ಆಗುತ್ತೆ ಅಂತೇಳಿ. ನಿನ್ನೆ ದಿನ ಮಾತನಾಡತಕ್ಕ ಅವ್ರಿಗೆ ಎಚ್ಚರನೇ ಆಗಿಲ್ಲ ಅದ್ರ ಬಗ್ಗೆ.